ಶಿವ ಅಂತ ಹೇಳಬೇಕು ಅನ್ನೋ ಸಂಸ್ಕಾರ ಕೊಡುವುದಕ್ಕೆ ಒಬ್ಬ ಗುರು ಬೇಕು. ಮಹೇಶಾನಂದ ಸ್ವಾಮೀಜಿ. ಒಬ್ಬ ತಾಯಿ 8 ತಾಸು ಸಂಸ್ಕಾರ ಕೊಟ್ಟಾಗ ಹಾಲಿನಿಂದ ಮೊಸರು, ಮೊಸರು ಕಡಿದಾಗ ಬೆಣ್ಣೆ, ಕಾಸಿದಾಗ ತುಪ್ಪ ಸಿಗುವುದು ಹಾಗೂ ಕಬ್ಬಿನ ಮೇಲೆ ಸಂಸ್ಕಾರ ಕೊಡಲಿಕ್ಕೆ ಕಾರ್ಖಾನೆ ಬೇಕು. ಹಾಲಿಗೆ ಸಂಸ್ಕಾರ ಕೊಡೋಕ್ಕೆ ಒಬ್ಬ ತಾಯಿ ಬೇಕು. ಆವಾಗ ಹಾಲಿನಿಂದ ಮೊಸರು, ಬೆಣ್ಣೆ ಸಿಗುತ್ತದೆ. ಹಾಗಾಗಿ ನಾವು ಪ್ರತ್ಯೇಕ ಜನ ಇದ್ದೇವೆ ಅಲ್ಲ, ನಮ್ಮ ಮನಸ್ಸಿಗೆ ಸಂಸ್ಕಾರ ಕೊಟ್ಟು ನಮ್ಮ ಮನಸ್ಸಿಗೆ ಸಂಗಸ ಮೂಡಿಸಿ ದುರ್ಗುಣಗಳನ್ನು ತೆಗೆದು ಮನಸ್ಸನ್ನು ಶುದ್ಧಿ ಮಾಡಿ ಜ್ಞಾನದ ಕಾವು ಕೊಟ್ಟು ತಿಳಿಯಾದ ಮನಸ್ಸಿನಲ್ಲಿ ಶ್ರದ್ಧೆ ಎನ್ನುವಂಥ ಬತ್ತಿ ಇಟ್ಟು ಜ್ಯೋತಿ ಹೊತ್ತಿಸಿ ನೀನು ಶಿವ ಅಂತ ಹೇಳಬೇಕು ಅನ್ನುವ ಸಂಸ್ಕಾರ ಕೊಡಲಿಕ್ಕೆ ಒಬ್ಬ ಗುರು ಬೇಕು ಹಂಚಿನಾಳ ಆಶ್ರಮದ ಮಹೇಶಾನಂದ ಸ್ವಾಮೀಜಿ ಹೇಳಿದರು. ಅವರು raibag ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಕುಡಚಿ ಅವರ ಹಮ್ಮಿಕೊಂಡಿದ್ದ ಮಹಾಶಿವರಾತ್ರಿ ಮಹೋತ್ಸವ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ದೀಪ ಪ್ರಜ್ವಲಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿ, ನಾವು ಮರೆಯುತ್ತಿರುವ ಸಂಬಂಧ ಸಂಸ್ಕಾರಗಳ ಕುರಿತು ಅನೇಕ ವಿಚಾರಗಳನ್ನು ಹಂಚಿಕೊಂಡರು. ನಂತರ ಐನಾಪುರ ಕೇಂದ್ರದ ಶಶಿಕಲಾ ಅಕ್ಕನವರು ಶಿವರಾತ್ರಿ ಪರಮಾತ್ಮನ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮೊದಲಿಗೆ ಈಶ್ವರಿ ವಿದ್ಯಾಲಯದಿಂದ 12 ಜ್ಯೋತಿರ್ಲಿಂಗಗಳೊಂದಿಗೆ ನೂರಾರು ಅಕ್ಕಂದಿರು ಅಣ್ಣಂದಿರು ವಿವಿಧ ಸಂದೇಶಗಳ ಫಲಕ ಹಿಡಿದು ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ಶಾಂತಿ ಯಾತ್ರೆ ನಡೆಸಿದರು. ನಂತರ ವೇದಿಕೆಗೆ ಆಗಮಿಸಿ ಯುವಧುರೀಣ ಅಮಿತ್ ಘಾಟ್ಕೆಯವರು ಶಿವಧ್ವಜಾರೋಹಣ ನೆರವೇರಿಸಿದರು. ನಂತರ ದ್ವಾದಶ ಜ್ಯೋತಿರ್ಲಿಂಗಗಳು ಹಾಗೂ 15 ಅಡಿ ಎತ್ತರದ ಶಿವಲಿಂಗಕ್ಕೆ ಪೂಜೆ ಸಲ್ಲಿಸಿ ದರ್ಶನಕ್ಕೆ ಮಹೇಶಾನಂದ ಸ್ವಾಮೀಜಿ ಚಾಲನೆ ನೀಡಿದರು. ವೇದಿಕೆ ಕಾರ್ಯಕ್ರಮದ ಅತಿಥಿಗಳನ್ನು ಮಕ್ಕಳು ನೃತ್ಯದೊಂದಿಗೆ ಹಾಗೂ ಅಕ್ಕಂದಿರು ತಿಲಕ ಪುಷ್ಪ ಹಾಗೂ ಶಾಲು ಹೊದಿಸುವ ಮೂಲಕ ಸ್ವಾಗತ ಮಾಡಿಕೊಂಡರು. ಅತಿಥಿಗಳಿಂದ ಶಿವಧ್ವಜ ಪ್ರದರ್ಶನ ನಡೆಯಿತು. ಗೋಕಾಕದ ಮೀರಾ ಅಕ್ಕನವರು ಮಾತನಾಡಿದರು. ನಂತರ ಭಕ್ತಾದಿಗಳಿಗೆ ಶಿವಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಹಿರಿಯರಾದ ರತ್ನಂಜ ಕದ್ದು, ಜಯಕುಮಾರ್ ಸನದಿ, ಶಿವಪ್ಪ ಗಸ್ತಿ, ದತ್ತ ಸನ್ನಕ್ಕಿ, ಮೋಹನ್ ಲೋಹಾರ್, ಶಿವರಾಜು ಬಸಗುಂಡೆ, ಡಾಕ್ಟರ್ ಸಚಿನ್ ಮನಗುತ್ತಿ ಇತರರು ಉಪಸ್ಥಿತಿ ಇದ್ದರು. ಬಿಕೆ ಜಯಕುಮಾರ್ ಸನದಿ ಸ್ವಾಗತಿಸಿದರು. ಬಿಕೆ ಬಸವರಾಜ್ ಅಣ್ಣನವರು, ಶಿಕ್ಷಕ ಕಲ್ಲಪ್ಪ ಯಲ್ಲಟ್ಟಿ ನಿರೂಪಿಸಿದರು. ಪ್ರತಿನಿಧಿ ಲೋಕೇಶ್ ಹಸ್ಲಾಪುರೆ, 85 News Box kannada.
Bijapur ಸುತ್ತಮುತ್ತೆಲ್ಲ ಜೋಳ ಬೆಳಿತೀವಿ.
ಜತ್ ಮಿರಜ್ ಕಡೆ ಎಲ್ಲ ದ್ರಾಕ್ಷಿ ಬೆಳಿತೀವಿ, ಮೈಸೂರು ಬೆಂಗಳೂರು ಕಡೆ ಎಲ್ಲ ಭತ್ತ ಅಡಿಕೆ ಬೆಳಿತೀವಿ. ಒಂದೊಂದು ಬೆಳೆಯನ್ನ ಒಂದೊಂದು ಕಡೆ ಬೆಳಿಲಿಕ್ಕೆ ಆ ಮಣ್ಣ ಪರಿಸರ ಪ್ರಸಿದ್ಧದ. ನಾವು ಭತ್ತ ಬೆಳಿತೀವಿ, ಸುಂದರವಾದಂಥ ಕಬ್ಬ ಬೆಳಿತೀವಿ, ರಾಗಿ ಬೆಳಿತೀವಿ, ಜೋಳ ಬೆಳಿತೀವಿ. ಆದ್ರೆ ಭಾರತ ದೇಶದಲ್ಲಿ ಇನ್ನೊಂದು ಬೆಳೀತದೆ, ಅದು ಭತ್ತ ಅಲ್ಲ, ರಾಗಿ ಅಲ್ಲ. ಭಾರತ ದೇಶದಲ್ಲಿ ಧರ್ಮ ಮತ್ತು ಭಕ್ತಿ ಅಂತಕ್ಕಂಥದ್ದು ಬೆಳಿತೀವಲ್ಲ, ಇದಕ್ಕೆ ಭಾರತ ದೇಶ. ನಂಬಿ ಬಾಳೆ ಬದುಕ್ತಕ್ಕಂಥ ಜನ ಇದ್ದಾರೆ. ಧರ್ಮವನ್ನ ಪ್ರೀತಿ ಮಾಡತಕ್ಕಂಥ ಜನ ಈ ಭಾರತ ದೇಶದಲ್ಲಿ ಇರೋದ್ರಿಂದ ಇಲ್ಲಿ ಅನೇಕ ಸುಂದರವಾಗಿರುವಂಥ ಧಾರ್ಮಿಕತೆ ಭಾರತ ದೇಶದಲ್ಲಿದೆ. ಯಾವ ಪ್ರಪಂಚವನ್ನ ನಮ್ಮ ಮನಸ್ಸಿನಿಂದ, ನಮ್ಮ ಮತಿಯಿಂದ, ನಮ್ಮ ಜ್ಞಾನೇಂದ್ರಿಯಗಳಿಂದ ಯಾವ ಪ್ರಪಂಚವನ್ನ, ಜಗತ್ತನ್ನು ನಾವು ಸ್ಪಷ್ಟವಾಗಿ ನೋಡ್ತಾ ಇದ್ದೀವಿ? ನೋಡಿಲ್ಲ. ನಮ್ಮ ಕಣ್ಣುಗಳಿಂದ ನಾವು ಸೂರ್ಯನನ್ನು ನೋಡ್ತಾ ಇದ್ದೀವಿ, ಕಿವಿಗಳಿಂದ ಶಬ್ದ ಕೇಳ್ತಾ ಇದ್ದೀವಿ. ಸೂರ್ಯ ಅಥವಾ ಒಂದು ಗುಲಾಬಿ ಹೂವ, ಒಂದು ಆಕಾಶ, ಇದೆಲ್ಲವೂ ನಮಗೆ ಸ್ಪಷ್ಟ. ಅದೇನ್ ದೊಡ್ಡದು ಇನ್ನು ತಪಶ್ಚರ್ಯ ಮಾಡಬೇಕಾಗಿಲ್ಲ. ಅದಕ್ಕಾಗಿ ಎಲ್ಲೋ ಮನೆ ಬಿಟ್ಟು ನಾವು ಹೋಗಿ ಒಂದಿಷ್ಟ ಬಂದ್ ಮಾಡ್ರಿ. ಅದು ಇಷ್ಟ 8 ತಾಸು ಕಾಸಿ, 8 ತಾಸು ಹೆಪ್ಪಚ್ಚಿ, 1 ತಾಸು ಕಾಸಿ, ಅದನ್ನು ಕಡಿದು ಬೆನ್ನಿ ಮಾಡಿ ಕಾಸಿ ತುಪ್ಪ ಮಾಡಿ ನಮ್ಮ ಎಡಿಗೆ ಅಥವಾ ದೀಪ ಹಚ್ಚಬೇಕಾದ್ರೆ 12 ತಾಸು ಒಬ್ಬಾಕಿ ತಾಯಿ ಹಾಲಿನ ಮೇಲೆ ಸಂಸ್ಕಾರ ಕೊಡ್ಬೇಕು. ಕಬ್ಬಿನ ಮೇಲೆ ಸಂಸ್ಕಾರ ಕೊಡಾಕ ಒಂದು ಕಾರ್ಖಾನೆ ಬೇಕು, ಹಾಲಿನ ಮೇಲೆ ಸಂಸ್ಕಾರ ಕೊಡಾಕ ಒಬ್ಬಾಕಿ ತಾಯಿ ಬೇಕು. ಅವಾಗ ಹಾಲಿನ ಬೆನ್ನೆ ಸಿಗ್ತದ. ಹಂಗ ಪ್ರತ್ಯೇಕ ಮಂದಿ ನಾವ್ ಇದ್ದೀವಲ್ಲ, ನಮ್ಮ ಮನುಷ್ಯ ಸಂಸ್ಕಾರ ಕೊಟ್ಟ, ನಮ್ಮ ಮನುಷ್ಯನಲ್ಲಿ ಸತ್ಸಂಗ ಮಂಥನ ಮಾಡಿ, ದುರ್ಗುಣಗಳನ್ನು ತೆಗೆದು ಹಾಕಿ, ನಮ್ಮ ಮನಸ್ಸು ಶುದ್ಧ ಮಾಡಿ, ಜ್ಞಾನದ ಕಾವು ಕೊಟ್ಟ, ಆ ತಿಳಿಯಾದಂತ ಮನುಷ್ಯನೊಳಗ ಶ್ರದ್ಧಾ ಅನ್ನುವಂತ ಒಂದು ಭಕ್ತಿ ಇಟ್ಟ, ಜ್ಞಾನ ಜ್ಯೋತಿ ಹೊತ್ತಿಸಿ, ನೀನ ಶಿವಾದಂತೆ ಹೇಳಬೇಕಲ್ಲ, ಅದಕ್ಕೊಂದು ಸಂಸ್ಕಾರ ಬೇಕಲ್ಲ, ಅದಕ್ಕೆ ಕೊಡಕ್ ಒಬ್ಬ ಗುರು ಬೇಕು. ಇದರೊಳಗೆ ಗುರುವಿಗೆ ಬಹಳ ಮಹತ್ವ ಅದ. ನಾ ಹೇಳೋದು ಎಷ್ಟು ಮಂದಿಗೆ ನಿಮ್ಗೆ ಅಷ್ಟಾವರಣ.